ರಾಜ್ಯದಾದ್ಯಂತ ಬಿ ಖಾತೆದಾರರಿಗೆ ಸರ್ಕಾರ ಗುಡ್ ನ್ಯೂಸ್. ದಶಕಗಳ ಕನಸು ನನಸು ಮಾಡಿದ ಸಿದ್ದರಾಮಯ್ಯ ಸರ್ಕಾರ. ಇನ್ನು ಮುಂದೆ ರಾಜ್ಯದ ಬಿ ಖಾತೆಗಳಿಗೆಲ್ಲ ಎ ಖಾತೆಯ ಮೌಲ್ಯ ಸಿಗುತ್ತೆ. ಬರೋಬ್ಬರಿ 10 ಲಕ್ಷ ಆಸ್ತಿ ಮಾಲೀಕರಿಗೆ ಇದೊಂದು ಶುಭ ಸುದ್ದಿ ಅಂತಾನೆ ಹೇಳ್ಬೋದು. ನಿವೇಶನ, ಕಟ್ಟಡ, ವಸತಿ ಸಮುಚ್ಚಯ, ಪ್ಲಾಟ್ಗಳಿಗೆ ಎ ಖಾತಾ ಸಿಗುತ್ತೆ. ಸಚಿವ ಸಂಪುಟ ಸಭೆಯಲ್ಲಿ ಈ ಒಂದು ಮಹತ್ವದ ನಿರ್ಣಯವನ್ನ ಕೈಗೊಳ್ಳಲಾಗಿದೆ. ಜಿಬಿಎ ಮಾದರಿಯಲ್ಲೇ ರಾಜ್ಯದಲ್ಲೂ ಕೂಡ ಬಿ ಖಾತೆಗೆ ಎ ಖಾತಾ ಮಾನ್ಯತೆ ಪಡ್ಕೊಂಡಿದೆ. ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ಸಾವಿರಾರು ಕೋಟಿ ರೂಪಾಯಿ ಆದಾಯ ಬರುತ್ತೆ. ಬಿ ಖಾತಾ ಆಸ್ತಿಗಳಿಗೆ ಎಲ್ಲ ಮೂಲಸೌಕರ್ಯ ದೊರೆಯುತ್ತೆ. ಬಿ ಖಾತಾ ಯಾರ್ಯಾರು ಹೊಂದಿರ್ತಾರೋ ಎಲ್ಲ ರೀತಿಯ ಒಂದು ಸೌಕರ್ಯಗಳು ಸಿಗುತ್ತೆ ಅವರಿಗೆ. ಇದೊಂದು ರಾಜ್ಯ ಸರ್ಕಾರದ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ದಶಕಗಳ ಕನಸು ಇದು. ಇದನ್ನ ಸಿದ್ದರಾಮಯ್ಯ ಸರ್ಕಾರ ನನಸು ಮಾಡಿದೆ. ಇನ್ನು ಮುಂದೆ ರಾಜ್ಯದ ಯಾರ್ಯಾರು ಬಿ ಖಾತೆಗಳು ಇರ್ತಾವೋ ಅವರಿಗೆಲ್ಲ ಎ ಖಾತೆಯ ಮೌಲ್ಯವನ್ನು ನೀಡಲಾಗುತ್ತೆ. ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಂದರೆ ಬಿ ಖಾತಾ ಇದೆ, ಹೇಗಾದರೂ ಮಾಡಿ ಎ ಖಾತಾ ಮಾಡಿಸ್ಕೋಬೇಕು ಅಂತ ಒಂದಿಷ್ಟು ಜನ ತಲೆ ಕೆಡಿಸ್ಕೊಂಡಿರ್ತೀರ, ತೊಂದರೆ ಇಲ್ಲ. ಈಗ ಏನು ಬಿ ಖಾತೆಗಳು ಇದೆಯೋ ನಿಮ್ಮಲ್ಲಿ, ಅದಕ್ಕೆ ಎ ಖಾತೆಯ ಮೌಲ್ಯ ಸಿಗ್ತಾ ಇದೆ. ಕಾರಣ ಸಿದ್ದರಾಮಯ್ಯ ಸರ್ಕಾರ. ಇದು ದಶಕಗಳ ಕನಸನ್ನ ಇವಾಗ ಸಿದ್ದರಾಮಯ್ಯ ಸರ್ಕಾರ ನನಸು ಮಾಡಿದೆ. ನಿವೇಶನ, ಕಟ್ಟಡ, ವಸತಿ ಸಮುಚ್ಚಯ, ಪ್ಲಾಟ್ಗಳಿಗೆ ಎ ಖಾತಾದ ಒಂದು ಮೌಲ್ಯ ಸಿಗುತ್ತೆ. ಬರೋಬ್ಬರಿ 10 ಲಕ್ಷ ಆಸ್ತಿ ಮಾಲೀಕರಿಗೆ ಇದೊಂದು ಶುಭ ಸುದ್ದಿ ಅಂತಾನೆ ಹೇಳ್ಬೋದು.